ಧರ್ಮಸ್ಥಳ ಹೆಸರೇ ಸೂಚಿಸುವಂತೆ ಇದು ಧರ್ಮಕ್ಕೆ ಹೆಸರಾದ ಊರು. ಇಲ್ಲಿ ಮಂಜುನಾಥನಿಗೆ ಜಾತಿ, ಧರ್ಮ, ವರ್ಗಗಳನ್ನ ಮೀರಿ ಭಕ್ತರಿದ್ದಾರೆ. ಇಲ್ಲಿ ನಡೆಯೋ ಅನ್ನದಾನ ಜಗದ್ವಿಖ್ಯಾತ. ಇಲ್ಲಿ ಕೇವಲ ಅನ್ನದಾನವಷ್ಟೇ ನಡೆಯೋದಿಲ್ಲ. ಧರ್ಮಸ್ಥಳದ ವತಿಯಿಂದ ವಿದ್ಯಾದಾನ, ಅಭಯದಾನ ಹಾಗೂ ಆರೋಗ್ಯ ದಾನವನ್ನ ಮಾಡಲಾಗ್ತಿದೆ. ಹೀಗಾಗಿನೇ ಇಲ್ಲಿಗೆ ಬರೋ ಭಕ್ತರ ಪಾಲಿಗೆ ಇದು ಧರ್ಮವನ್ನ ರಕ್ಷಿಸ್ತಿರೋ ಕ್ಷೇತ್ರವಾಗಿ ಕಾಣ್ತಿದೆ. ಹಾಗಾಗಿನೇ ಇದಕ್ಕೆ ಧರ್ಮಸ್ಥಳ ಅನ್ನೋ ಹೆಸರು ಬಂತು ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಆದ್ರೆ ಇದಕ್ಕೆ ಧರ್ಮಸ್ಥಳ ಅನ್ನೋ ಹೆಸರು ಬರೋದಕ್ಕೆ ಒಂದು ಘಟನೆ ಕಾರಣ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲದ ವಿಚಾರ. ಅದೇನಪ್ಪಾ ಅಂದ್ರೆ, ನೇತ್ರಾವತಿ ನದಿ ದಡದಲ್ಲಿರುವ ಈ ದೇವಾಲಯಕ್ಕೆ ಸುಮಾರು 700ರಿಂದ 800 ವರ್ಷಗಳ ಇತಿಹಾಸವಿದೆ. ಈ ದೇವಾಲಯ ನಿರ್ಮಾಣವಾಗಿರೋದ್ರ ಹಿಂದೆ ಒಂದು ಕುತೂಹಲಕರ ಘಟನೆಯೇ ಇದೆ. ಶ್ರೀ ಕ್ಷೇತ್ರವನ್ನ ಹಿಂದೆ ಕುಡುಮ ಅಂತ ಕರೆಯಲಾಗ್ತಿತ್ತು. ಈ ಸ್ಥಳದಲ್ಲಿ ಈ ಹಿಂದೆ ಮಹಾನ್ ದೈವ ಭಕ್ತರಾದ ಬಿರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ ಎನ್ನುವ ದಂಪತಿಯ ನಿವಾಸವಾಗಿತ್ತು. ಅವರು ಅಪ್ಪಟ ಶಿವ ಭಕ್ತರಾಗಿದ್ರು. ಒಮ್ಮೆ ಧರ್ಮಿಷ್ಠರಾದ ಈ ದಂಪತಿಗಳ ಮನೆಗೆ ನಾಲ್ಕು ಜನ ಅತಿಥಿಗಳು ಆಗಮಿಸ್ತಾರೆ. ಬಂದ ಅತಿಥಿಗಳನ್ನ ದಂಪತಿಗಳಿಬ್ಬರು ನೇಮ ನಿಷ್ಠೆಯಿಂದ ಸತ್ಕಾರ ಮಾಡಿದ್ರು. ಬಿರ್ಮಣ್ಣ ದಂಪತಿಯ ಸತ್ಕಾರ್ಯ ಸ್ವೀಕರಿಸಿದ ಅತಿಥಿಗಳು ತುಂಬು ಮನಸ್ಸಿನಿಂದ ಅವರಿಬ್ಬರನ್ನ ಆಶೀರ್ವದಿಸಿ ಹೊರಟು ಹೋಗ್ತಾರೆ. ಅದೇ ದಿನ ರಾತ್ರಿ ಬಂದಿದ್ದ ನಾಲ್ವರು ಅತಿಥಿಗಳು ಧರ್ಮ ದೇವತೆಗಳ ರೂಪದಲ್ಲಿ ಬಿರ್ಮಣ್ಣ ಹೆಗಡೆ ಅವರ ಕನಸಿನಲ್ಲಿ ಬಂದು ನಾವು ಇದೇ ಮನೆಯಲ್ಲಿ ನೆಲೆಸಲು ಇಚ್ಛಿಸಿರುವುದಾಗಿ ಹೇಳಿದ್ರು. ಧರ್ಮ ದೇವತೆಗಳ ಆದೇಶದಂತೆ ದಂಪತಿಯು ತಾವು ವಾಸವಾಗಿದ್ದ ಮನೆಯನ್ನ ತೆರವು ಮಾಡಿ ದೇವತೆಗಳಿಗೆ ಬಿಟ್ಕೊಟ್ರಂತೆ. ಹೀಗೆ ಕನಸಿನಲ್ಲಿ ದರ್ಶನವಾದ ನಂತರನೇ ಮನೆಗೆ ಅತಿಥಿಗಳಾಗಿ ಬಂದಿದ್ದವರು ಧರ್ಮ ದೇವತೆಗಳು ಅನ್ನೋದು ಆ ದಂಪತಿಗರಿಗೆ ಗೊತ್ತಾಗಿತ್ತು. ಆ